ವರ್ಸಸ್ ಪ್ಯಾಲೆಸ್ತೇನಿಯನ್ ಇಂಥದನ್ನ ನಡೆಸ್ಕೊಂಡು ಬಂದಿದ್ದಾರೆ. ಈಗ ಇಸ್ರೇಲ್ ವರ್ಸಸ್ ಇರಾನ್. ಬಂಕರ್ನಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಈಗ ಅಡಗಿ ಕೂತಿದ್ದಾನೆ ಅನ್ನೋ ಸುದ್ದಿ ಇದೆ. ಆಮೇಲೆ ಈಗ ಅವರು ಏನು ಜನಸಾಮಾನ್ಯರ ಜೊತೆ ಸೇರಿಸಲ್ಲ ಅವ್ರನ್ನ, ಅವರಿಗೆ ಸಪ್ರೇಟ್ ಒಂದು ಬಂಕರ್ನಲ್ಲೆಲ್ಲ ಅವ್ರ ಕುಟುಂಬಕ್ಕೂ ಕೂಡ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಬಟ್ ಇದಕ್ಕೆ ಸೆಕ್ಯೂರಿಟಿ ಹೇಗಿರುತ್ತೆ ಅಂದರೆ ನೀವು ಊಹೆ ಕೂಡ ಮಾಡೋಕ್ಕಾಗಲ್ಲ, ಅಂತಹ ಸೆಕ್ಯೂರಿಟಿಯೊಂದಿಗೆ ಬಂಕರ್ನಲ್ಲಿ ಈಗ ಈ ಅಲಿ ಖಮೇನಿ ಮೂಲಭೂತವಾದಿ ಇವ್ರು ಬರೋ ತನಕ ಎಲ್ಲವೂ ಚೆನ್ನಾಗಿತ್ತು. ಇರಾನ್ ಮೇಲೆ ಇಸ್ರೇಲ್ ಅಷ್ಟೊಂದು ಏನು ಕೆಂಡ ಕಾರ್ತಾ ಇರಲಿಲ್ಲ. ಈತ ಬಂದ ಮೇಲೆ ಎಲ್ಲವೂ ಬದಲಾಗಿರೋದಲ್ಲಿ ಈಗ ಆತನೇ ನೆಕ್ಸ್ಟ್ ಟಾರ್ಗೆಟ್ ಅಂತ ಇಸ್ರೇಲ್ ಈಗ ಆಲ್ರೆಡಿ ಒಂದು ಯೋಚನೆ ಮಾಡ್ತಾ ಇದೆ. ಇದರ ನಡುವೆ ಏನು ಅಪ್ಡೇಟ್ ಆಗ್ತದೆ ಅಂತ ನೋಡೋಣ. ಇರಾನ್ ಕದನ ವಿರಾಮ ಘೋಷಣೆ ಅಂದ್ರೆ ಕೇಳ್ಕೊಳ್ಳುತ್ತೆ ಅಂದ್ರೆ ಅದೆಲ್ಲ ವಿಚಾರ ಸುಳ್ಳಂತೆ. ಕದನ ವಿರಾಮ ಅಂತ ಫ್ರಾನ್ಸ್ ಅಧ್ಯಕ್ಷ ಹೇಳಿದ್ದಾರೆ, ಇವೆಲ್ಲವೂ ಸುಳ್ಳು, ನಾನು ಅದಕ್ಕಾಗಿ ಕೆನಡಾದಿಂದ ಬೇಗನೆ ಬಂದಿಲ್ಲ. ಓಕೆ, ಯಾರು ಹೇಳ್ತಾ ಇರೋದು ಅಂತ ಕೇಳ್ತಾ ಹೋಗೋಣ ಇದನ್ನ. ಸಭೆಯಿಂದ ಬಂದಿದ್ದಕ್ಕೂ ಕದನ ವಿರಾಮಕ್ಕೂ ಸಂಬಂಧ ಇಲ್ಲ, ಕದನ ವಿರಾಮ ಅನ್ನುವಂತಹ ಮಾತೇ ಇಲ್ಲ, ಇರಾನ್ ಕದನ ವಿರಾಮದ ವಿಚಾರ ಎಲ್ಲ ಸುಳ್ಳು, ಈ ಯುದ್ಧ ಹೀಗೆ ಮುಂದುವರಿಯುತ್ತೆ, ಕದನ ವಿರಾಮ ಅಂತ ಫ್ರಾನ್ಸ್ ಅಧ್ಯಕ್ಷ ಹೇಳಿದ್ದಾರೆ, ಬಟ್ ಇವೆಲ್ಲವೂ ಸುಳ್ಳು, ಇದೆಲ್ಲವೂ ಸುಳ್ಳು, ಅದಕ್ಕಾಗಿ ನಾನು ಕೆನಡಾದಿಂದ ಬೇಗ ಬರಲಿಲ್ಲ, ಸಭೆಯಿಂದ ಬಂದಿದ್ದಕ್ಕೂ ಕದನ ವಿರಾಮಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಅಂಡ್ ಕದನ ವಿರಾಮ ಅನ್ನುವಂಥದ್ದು ಕೂಡ ದೂರದ ಮಾತು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇರಾನ್ ವರ್ಸಸ್ ಇಸ್ರೇಲ್ ಹೀಗೆ ಮುಂದುವರಿತಾ ಹೋಗೋದಾದ್ರೆ ಇವರ ರಾಜಧಾನಿ ಟೆಹರಾನ್, ಇರಾನ್ನ ರಾಜಧಾನಿ, ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವ್ ಇವೆಲ್ಲವೂ ಕೂಡ ಸರ್ವನಾಶ ಆಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ 24 ಗಂಟೆಯಲ್ಲಿ ಬರೀ ಕೇಳಿ ಬರ್ತಾ ಇರುವಂಥದ್ದು ದಿನದ 24 ಗಂಟೆಯು ಡ್ರೋನ್ಗಳ ಸೌಂಡು, ಮಿಸೈಲ್ಗಳ ಅಬ್ಬರ ದೀಪಾವಳಿ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಜನ ಗಂಟೆ ಗಂಟೆಗೂ ಕೂಡ ಬಂಕರ್ ಕೆಳಗೆ ಓಡು ಬಂದು ಆಶ್ರಯವನ್ನು ತಗೊಳ್ತಾ ಇದ್ದಾರೆ. ಇದು ನಾಗರಿಕರ ಸುದ್ದಿಯಾದ್ರೆ ಬಂಕರ್ನಲ್ಲಿ ಇರಾನ್ನ ಸರ್ವೋಚ್ಚ ನಾಯಕನನ್ನ ಬಹಳ ಸೇಫ್ ಆಗಿ ಇಟ್ಟಿದ್ದಾರಂತೆ. ನೋಡಿ ಇಲ್ಲಿ ಈಗ ಟ್ರಂಪ್ ಅವ್ರು ಬೆಳಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು, ಅದರ ಬೆನ್ನಲ್ಲೇ ಮತ್ತೊಂದು ಪೋಸ್ಟ್ ಈಗ ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಸೀಸ್ ಫೈರ್ ಬಗ್ಗೆ ಒಂದು ಪೋಸ್ಟ್ ವೈರಲ್ ಆಗ್ತಾ ಇರೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇವೆಲ್ಲವೂ ಸುಳ್ಳು ಅಂತ. ಹಾಗಾದ್ರೆ ಕದನ ವಿರಾಮ ಸುಳ್ಳ? ಇರಾನ್ ಇದೇ ರೀತಿಯಾಗಿ ಇದೇ ಒಂದು ರೋಷಾವೇಶದಿಂದ ಮುಂದುವರಿಯುತ್ತಾ? ಬೆಳಗ್ಗೆ ಒಂದು ಪೋಸ್ಟ್ ವೈರಲ್ ಆಗುತ್ತೆ, ಯಾರ್ದು? ಡೊನಾಲ್ಡ್ ಟ್ರಂಪ್ ಹಾಕಿರುವಂಥದ್ದು. ಇರಾನ್ಗೆ ಎಚ್ಚರಿಕೆ ಮೇಲೆ ಎಚ್ಚರಿಕೆ ಕೊಡ್ತಾರೆ, ಎಚ್ಚರಿಕೆ ಮೇಲೆ ಎಚ್ಚರಿಕೆ. ಇದನ್ನ ಈಗಲೇ ನೀವು ನಿಲ್ಲಿಸ್ಲಿಲ್ಲ ಅಂತ ಹೇಳಿದ್ರೆ ಜನರಿಗೊಂದು ಕಿವಿ ಮಾತು ಹೇಳ್ತೀನಿ, ಆದಷ್ಟು ಬೇಗ ನಿಮ್ಮ ಜೀವವನ್ನ ಅಥವಾ ನೀವು ಸರ್ವೈವ್ ಆಗೋಕ್ಕೆ ದಾರಿಯನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅದರ ಅರ್ಥ ಮೂರನೇ ಮಹಾಯುದ್ಧ ನಡೆದು ಬಿಡುತ್ತಾ, ಅಮೆರಿಕ ಒಂದು ಮಧ್ಯಪ್ರವೇಶ ಮಾಡುತ್ತಾ ಅನ್ನುವಂಥದ್ದು. ಈಗ ಬ್ಯಾಕ್ ಎಂಡ್ ಸಪೋರ್ಟ್ ಕೊಡ್ತಾ ಇದೆ ಅಮೆರಿಕ ಇಸ್ರೇಲ್ಗೆ, ಇಲ್ಲ ಅಂತಲ್ಲ, ಟೆಕ್ನಾಲಜಿಲಾಗಿರ್ಬೋದು, ವೆಪನ್ಸ್ ಅಲ್ಲಿ ಆಗಿರ್ಬೋದು. ಬಟ್ ಏಕಾಏಕಿ ಅವರು ಮುಂದುವರೆದು ಬಿಟ್ರೆ ಆ್ಯಂಡ್ ಇರಾನ್ನಲ್ಲಿ ಅಲ್ಲಿನ ನಾಯಕರೊಬ್ರು ಮೀಡಿಯಾದ ಮುಂದೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಪಾಕಿಸ್ತಾನ ನಮ್ಮ ಪರವಾಗಿ ನಿಂತ್ಕೊಂಡು ಅವ್ರ ಹತ್ರ ಇರುವಂತಹ ನ್ಯೂಕ್ಲಿಯರ್ ವೆಪನ್ ಅನ್ನ ಬಳಸ್ಬಿಡ್ತಾರೆ, ನಮ್ಮ ಪರವಾಗಿ ನಿಂತ್ಕೊಂಡು ಇಸ್ರೇಲ್ ವಿರುದ್ಧ, ನಾವು ಅದಕ್ಕೂ ರೆಡಿ ಅಂತ. ಯಾಕಂದ್ರೆ ಇವ್ರ ಹತ್ರ ಇಲ್ಲ, ಇವ್ರು ಅದನ್ನ ನಾವು ನ್ಯೂಕ್ಲಿಯರ್ ವೆಪನ್ ದೇಶ ಆಗ್ಬೇಕು ಅಂತಲೇ ಹೋರಾಟ ಮಾಡ್ತಾ ಇರೋದು ಇರಾನ್ ಅವರು. ದಶಕಗಳಿಂದ ಪ್ರಯತ್ನ ಪಡ್ತಾ ಇದ್ರು, ಬಟ್ ಆ ಪ್ರಯತ್ನಗಳೆಲ್ಲವೂ ಕೂಡ ಹುಣಸೆ ಹಣ್ಣು ಹೊಳೆಲ್ ಕಿವುಚ್ದಂಗಾಗಿದೆ. ಆ ಪವರ್ ಪ್ಲಾಂಟನ್ನೇ ಸುಟ್ಟು ಕರಕಲು ಮಾಡಿ ಹಾಕಿದೆ ಯಾರು? ಇಸ್ರೇಲ್. ಅವರ ನೇರ ಟಾರ್ಗೆಟ್ ಶುಕ್ರವಾರ ಬೆಳಗಿನ ಜಾವ ಆಗಿದೆ ಅಲ್ಲಿಗೆ. ಇದ್ರ ಬೆನ್ನಲ್ಲೇ ಸಾಕಷ್ಟು ಅಪ್ಡೇಟ್ಗಳಾಗ್ತಾ ಇದೆ. ಹಲವು ದೇಶದ ನಾಯಕರುಗಳು ನಾವು ಯಾರ್ಯಾರ ಪರವಾಗಿ ನಿಂತ್ಕೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಹಾಕಿದಂತಹ ಪೋಸ್ಟ್ ಇನ್ನೊಂದ್ಸಲ ಹೇಳೋದಾದ್ರೆ, Iran should have sign the deal, I told them to sign ಅಂತ ಹೇಳಿದ್ರು. ಬಟ್ ಯಾವುದಕ್ಕೂ ಇವ್ರು ಕ್ಯಾರೆ ಅಂತ ಇಲ್ಲ, ಕಿಮ್ಮತ್ ಕೊಡ್ತಾ ಇಲ್ಲ. What a shame and waste of human life. ಜನರ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ. ಸಿಂಪ್ಲಿ ಸ್ಟೇಟೆಡ್, ಈಗ Iran can not have a nuclear weapon ಅಂದ್ರೆ ನ್ಯೂಕ್ಲಿಯರ್ ವೆಪನ್ ಅನ್ನ ಅವ್ರು ಇಟ್ಕೊಳ್ಳೋ ಹಂಗೆ ಇಲ್ಲ. I said it over and over again, ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ, ಜೋಪಾನ ಅನ್ನುವಂಥದ್ದನ್ನ ಕೂಡ ಅವರು ಈಗ ಮೆನ್ಷನ್ ಮಾಡಿದ್ದಾರೆ. ಇರಾನ್ಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇದರ ನಡುವಲ್ಲೇ ಇಸ್ರೇಲ್ ವರ್ಸಸ್ ಇರಾನ್ ಯುದ್ಧ ತಾರಕಕ್ಕೇರ್ತಾ ಇದೆ, ನಾಗರಿಕರ ಸಾವಾಗ್ತಾ ಇದೆ. ಪ್ರಮುಖವಾದ ಸ್ಥಳಗಳನ್ನ ಗುರಿಯಾಗಿಸ್ಕೊಂಡು ಎರಡೂ ದೇಶದವರು ಕೂಡ ಈಗ ಟಾರ್ಗೆಟ್ಗಳನ್ನ ಫಿಕ್ಸ್ ಮಾಡಿಕೊಂಡು ಅದನ್ನ ಹೊಡೆದುರುಳಿಸೋ ಕೆಲಸಗಳಾಗ್ತಾ ಇದೆ. ಜನ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂಕರ್ನಲ್ಲಿ ನಿಂತ್ಕೊಂಡು ಏನಾಗುತ್ತಪ್ಪ ಇವಾಗ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಪಬ್ಲಿಸಿಟಿ ಸೀಕಿಂಗ್ ಪ್ರೆಸಿಡೆಂಟ್ ಇದೀಗ ಮ್ಯಾಕ್ರೋನ್ ಆಫ್ ಫ್ರಾನ್ಸ್ ಅವ್ರು ಹೇಳ್ತಾ ಇರೋದು, mistakenly said that I left the G7 summit in Canada to go back to DC to work on a ceasefire. ಅಂದ್ರೆ ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ಆಗ್ತಾ ಇದೆಯಲ್ಲ, ಅದು ನಾನು ಹೇಳಿರುವಂಥದ್ದು ಮತ್ತು ನಾನು ಈ ಸಭೆಯಿಂದ ಹೊರ ಬಂದಿರೋದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯ ಸಂಬಂಧ ಇಲ್ಲ, ಸೊ ಕದನ ವಿರಾಮದ ಮಾತೇ ಇಲ್ಲ ಅಂತ. ನಾನು ಅದಕ್ಕಾಗಿ ಕೆನಡಾದಿಂದ ಬೇಗನೆ ಬಂದಿಲ್ಲ ಈ ಸೀಸ್ ಫೈರ್ ಅಥವಾ ಕದನ ವಿರಾಮವನ್ನು ಘೋಷಣೆ ಮಾಡೋದಕ್ಕೆ. ಅಂಡ್ ಇರಾನ್ ಇದರಿಂದ ಹಿಂದೆ ಹೆಜ್ಜೆ ಸರಿಯಲ್ಲ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಇರಾನ್ ಕದನ ವಿರಾಮದ ವಿಚಾರ ನಾವು ಹೇಳಿದೀವಿ ಅನ್ನುವಂಥದ್ದೆಲ್ಲವೂ ಕೂಡ ಸುಳ್ಳು. ಕದನ ವಿರಾಮ ಅಂತ ಫ್ರಾನ್ಸ್ ಅಧ್ಯಕ್ಷ ಹೇಳಿದ್ದಾರೆ ಅನ್ನೋ ಮಾತುಗಳು ಓಡಾಡ್ತಾ ಇತ್ತಲ್ಲ, ಇಲ್ಲ. ಅಂಡ್ G7 ಶೃಂಗಸಭೆ ನಡೀತಾ ಇತ್ತು, ಅದರಿಂದ ಅವ್ರು ಹೊರಗೆ ಬಂದಿದ್ದಕ್ಕೂ ಅದೇ ಕಾರಣ ಇರ್ಬೋದೇನೋ ಅಂತ ಹೇಳಲಾಗ್ತಾ ಇತ್ತು. ಬಟ್ ನೋ, ಅದಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಇದ್ದಾರೆ. What ever, ಇದೀಗ ಎರಡೂ ದೇಶಗಳ ನಡುವೆ ಪರಿಸ್ಥಿತಿ ಉದ್ವಿಗ್ನ ಹಂತಕ್ಕೆ ಹೋಗಿದೆ. ಹೊತ್ತಿ ಉರಿತಾ ಇದ್ದಾವೆ ಎರಡೂ, ಈ ಟೆಲ್ ಅವೀವ್ ಮತ್ತು ಟೆಹ್ರಾನ್ ಎರಡೂ ರಾಜಧಾನಿಗಳು, ಎರಡೂ ದೇಶದ ರಾಜಧಾನಿಗಳು. ಇದರ ನಡುವೆ ಜನ ಜೀವ ಭಯದಲ್ಲೇ ಕಾಲವನ್ನ ಕಳೆಯುವಂತಾಗಿದೆ.
ಇಸ್ರೇಲ್ ಒಂದಂತೂ ಗಟ್ಟಿ ಮಚ್ಚು ಮಾಡಿ ನಿಂತ್ಕೊಬಿಟ್ಟಿದೆ. ಅದರ ಉದ್ದೇಶ ಇರಾನ್ಗೆ ಎಷ್ಟಾಗುತ್ತಷ್ಟು ಮ್ಯಾಕ್ಸಿಮಮ್ ಲಾಸ್ನ ಮಾಡಬೇಕು ಅಂತ. ಮ್ಯಾಕ್ಸಿಮಮ್ ಲಾಸ್ ಆದಾಗ ಅವ್ರು ಯಾವತ್ತೂ ಕೂಡ ಈ ನ್ಯೂಕ್ಲಿಯರ್ ಪವರ್ ದೇಶ ಆಗೋಕೆ ಸಾಧ್ಯನೇ ಇಲ್ವಲ್ಲ. ತನ್ನ ಜೀವ ಉಳಿಸ್ಕೊಂಡ್ರೆ ಸಾಕಾಗಿರುತ್ತೆ, ಅವತ್ತಿನ ಅನ್ನ ಹುಟ್ಟಿಸ್ಕೊಂಡ್ರೆ ಸಾಕಾಗಿರುತ್ತೆ. ಇಂಥ ಪರಿಸ್ಥಿತಿನ ತಂದಿಡಬೇಕು ಅಂತ ಇಸ್ರೇಲ್ ಪಣ ತೊಟ್ಟು ನಿಂತಂತೆ ಕಾಣಿಸ್ತಾ ಇದೆ. ಹಂಗಂತ ಇಸ್ರೇಲ್ಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗ್ತಾ ಇಲ್ವಂದ್ರೆ ಖಂಡಿತವಾಗ್ಲೂ ಇಲ್ಲ. ಇಡೀ ವಿಶ್ವದಲ್ಲಿ ಈಗ ಗೋಲ್ಡನ್ ಡೋಮ್ ಅಂತ ನಾವು ಅಮೆರಿಕ ಪ್ಲಾನ್ ಮಾಡ್ತಾ ಇರೋದನ್ನ ಗಮನಿಸಿದ್ವಿ. ಬಟ್ ಅದಕ್ಕಿಂತ ಮುಂಚೆ ಐರನ್ ಡೋಮ್ ಅಂತ ಕಂಡು ಹಿಡ್ಕೊಂಡಿದ್ದೆ ಇಸ್ರೇಲ್. ಅಂತ ಪವರ್ಫುಲ್ ದೇಶ. ಓಕೆ, ನಾಲ್ಕನೇ ದಿನಕ್ಕೆ ಇರಾನ್ ವರ್ಸಸ್ ಇಸ್ರೇಲ್ ಯುದ್ಧ ಕಾಲಿಟ್ಟಿದೆ. ಇಸ್ರೇಲ್ನ ಉದ್ದೇಶ ಒಂದೇ ಇರುವಂತದ್ದು, ಮೂಲಭೂತವಾದಿಗಳನ್ನ ನಾವು ಸಹಿಸಲ್ಲ, ಅದರಲ್ಲೂ ಮೂಲಭೂತವಾದಿಗಳ ಕೈಯಲ್ಲಿ ನ್ಯೂಕ್ಲಿಯರ್ ಅನ್ನುವಂತಹ ವೆಪನ್ ಇರುವಂತದನ್ನ ನಾವು ಸಹಿಸೋದೇ ಇಲ್ಲ. ಇದನ್ನೇ ಅದು ಅವಾಗಿಂದಲೂ ಹೇಳ್ಕೊ ಬರ್ತಾ ಇದ್ದಿದ್ದು. ಇಸ್ರೇಲ್ ಅನ್ನುವಂತಹ ಯಹೂದಿಗಳ ದೇಶ ಏನಿದೆ, ಅದರ ಸುತ್ತಲೂ ಸುತ್ತಿರುವಂತಹ 7 ದೇಶಗಳು ಕೂಡ ಒಂದೇ ಧರ್ಮಕ್ಕೆ ಸಂಬಂಧಪಟ್ಟಂತವು. ಅದರಲ್ಲೂ ಕೂಡ ಕೆಲವೊಂದು, ಎಲ್ಲವೂ ಅಲ್ಲ, ಕೆಲವೊಂದು ಮೂಲಭೂತವಾದಿ ದೇಶಗಳಿದ್ದಾವೆ.